ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಸಂಪಗಾವ ಗ್ರಾಮದಲ್ಲಿ ಶ್ರಾವಣ ಮಾಸದ ನಿಮಿತ್ತವಾಗಿ ಕೋಲಾಟದ ಗ್ರಾಮೀಣ ಕಲೆಯನ್ನ ಜನರ ಮನಸ್ಸಿನಲ್ಲಿ ಉಳಿಸುವ ನಿಟ್ಟಿನಲ್ಲಿ ಪ್ರತಿಯೊಂದು ಬೀದಿಗಳಲ್ಲಿ ಹಾಡುತ್ತಾ ನಾಟ್ಯವಾಡುತ್ತಾ ಶ್ರೀ ಬೈಲ ಬಸವೇಶ್ವರ ದೇವಸ್ಥಾನದಲ್ಲಿ ಮುಕ್ತಾಯಗೊಳಿಸಲಾಯಿತು. ಈ ಒಂದು ತಂಡದಲ್ಲಿ ದೊಡ್ಡಪ್ಪ ಮರಕಟ್ಟಿ, ಬಾಬು ಉಳ್ಳಾಗಡ್ಡಿ, ಸುರೇಶ್ ಮರಕಟ್ಟಿ, ಸಿದ್ದಪ್ಪ ಕಬ್ಬಲಗಿ, ನಾಗರಾಜ್ ಗೌಡರ್, ಬಸು ಮಾರಿಹಾಳ, ಸಂತೋಷ್ ಗೌಡರ್, ಸೋಮು ವನ್ನೂರ್, ಮುದುಕಪ್ಪ ಮೈಲೇರಿ, ಬಸವರಾಜ ಬಕ್ಕುಂದ್, ಬಸವೇಶ್ವರ ತಂಡ ಹಾಗೂ ಚನ್ನ ಋಷಭೇಂದ್ರ ತಂಡ ಭಾಗವಹಿಸಿ ಗ್ರಾಮೀಣ ಕಲೆಯನ್ನು ನೆನಪಿನಲ್ಲಿ ಉಳಿಯುವಂತೆ ಮಾಡಿದರು.
ಬಾರ.
ವಾರಿಗೆ ಗೆಳತ್ಯಾರ ವಾರ ಮಾಡುನ ಬಾರ.
ವಾರದ ವಾರ ಶನಿವಾರ.
ವಾರದ ವಾರ ಶನಿವಾರ.
ವಾರದ ವಾರ ಶನಿವಾರ ಮಾಡಿದ್ರ ಯಾರಿಗೊಲಿದಾನೋ ಹನುಮಂತ.
ಕೋಲು ಕೋಲನ್ನ ಕೋಲ ಕೋಲು ಕೋಲನ್ನ ಕೋಲ ಕೋಲು ಕೋಲನ್ನ ಕೋಲ ಕೋಲು.
ಕಡದ ಕಲ್ಲಿನ ಮ್ಯಾಲ ಶಟದ ನಿಂತವನ್ಯಾರ?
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 ಹತಮಾರ್ಯವನ ಹನುಮಂತ.
ಹತಮಾರ್ಯ ನಮ್ಮ ಹನುಮಂತ.
ಹತಮಾರ್ಯವನ ಹನುಮಂತ ಪಾದಕ್ಕ ಹದದಿಂದ ಕೈಯ ಮುಗದೇನ.
ಕೋಲು ಕೋಲನ್ನ ಕೋಲ ಕೋಲು ಕೋಲನ್ನ ಕೋಲ ಕೋಲು ಕೋಲನ್ನ ಕೋಲು ಕೋಲನ್ನ ಕೋಲ ಅಂದ ಯಾಡ ಅಪ್ಪ.
ದೊರೆಯನ್ನ ತಮ್ಮ ಸರದಾರ, ಯವ್ವ ಯಾವೂರ ಮುತಗಾರ?
ಯಾವರ ಮತಗಾರ ಮೊದಲ ಮಾತಾರ, ದೊರೆಯನ್ನ ತಮ್ಮ ಸರದಾರ, ಯವ ಯಾವರ ಮತಗಾರ.
ಒಂದ, ಎರಡ, ಮೂರ.